ರಾತ್ರೋರಾತ್ರಿ ಮನೆ ಮುಂದೆ ಕಟ್ಟಾಕಿದ್ದಕ್ಕಂಥ ಹಸುಗಳನ್ನ ಖದೀಮರು ಕತ್ಕೊಂಡು ಹೋಗ್ತಾ ಇದ್ದಾರೆ. ಮನೆ ಮುಂದೆ ಕಟ್ಟಾಕಿರ್ತಕ್ಕಂಥ ಆ ಹಸುಗಳನ್ನ ಖದೀಮರು ಕಾರ್ನಲ್ಲಿ ಕದ್ಕೊಂಡು ಪರಾರಿ ಆಗ್ತಾ ಇದ್ದಾರೆ. ಕದಿಯುವಂತಹ ಮುನ್ನ, ಅಂದ್ರೆ ಕ ಹಸುಗಳನ್ನ ಕದಿಯೋ ಮುನ್ನ ಹಸುವಿಗೆ ನೀರನ್ನ ಕುಡಿಸ್ತಾ ಇದ್ದಾರೆ ಖತರ್ನಾಕ್ ಗ್ಯಾಂಗ್. ಮುಗಟ, ಕೋರವಾರ, ದಂಡೋತಿ ಗ್ರಾಮಗಳಲ್ಲಿ ಹಸುಗಳ ಕಳ್ಳತನ ಆಗ್ತಾ ಇದೆ. ಬಸವರಾಜ ಕಂಠಿ ಅನ್ನೋರ ನಾಲ್ಕು ಜಾನುವಾರುಗಳು ಕಳ್ಳತನ ಆಗಿದೆ. ಹಸು ಕಳ್ಳತನ ಮಾಡುವ ದೃಶ್ಯ ಮನೆಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಕಲಬುರಗಿಯಲ್ಲಿ ಹಸು ಕದ್ದು ಎಸ್ಕೇಪ್ ಆಗಿದ್ದಂಥ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಕಲಬುರಗಿಯ ಮಾಡಬೂಳ ಪೊಲೀಸರು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಖ್ಲಾಕ್ ಚೌಧರಿ, ಮೊಹಮ್ಮದ್ ಮುಸ್ತಾಕ್, ಶಕೀಲ್ ಅಹಮದ್, ಸೊ ಈ ಮೂವರನ್ನು ಅರೆಸ್ಟ್ ಮಾಡಲಾಗಿದೆ. ಕದ್ದ ಜಾನುವಾರುಗಳನ್ನ ಸಂತೆಯಲ್ಲಿ ಆರೋಪಿಗಳು ಮಾರಿದ್ರಂತೆ. ಬಂಧಿತರಿಂದ ಮೂರು ಲಕ್ಷ ನಗದು, ಆಟೋವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಓಕೆ ನೋಡಿ, ಮನೆ ಮುಂದೆ ಕಟ್ಟಾಕಿರ್ತಕ್ಕಂಥ ಹಸುಗಳನ್ನ ಕಳ್ಳರು ಯಾವ ರೀತಿಯಾಗಿ ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಆ ನೋಡಿ, ಆ ರೀತಿಯಾಗಿ ಕಳ್ಳತನ ಮಾಡೋದಕ್ಕೂ ಮುಂಚಿತವಾಗಿ ಹಸುಗಳಿಗೆ ಅವ್ರು ಅದನ್ನೇನೋ ಕುಡಿಸ್ತಾ ಇದ್ದಾರೆ, ಅವ್ರು ನೀರನ್ನೇನೋ ಕುಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಬಹುಶಃ ಅದಕ್ಕೇನಾದರೂ ಅವರು ಮಿಶ್ರಣ ಮಾಡಿ, ಮೆಡಿಸಿನ್ ಗಿಡಿಸಿನ್ ಮಿಶ್ರಣ ಮಾಡಿ ಕುಡಿಸ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ. ಆದರೆ ಕಾರಲ್ಲಿ ಬಂದು ಈ ರೀತಿಯಾಗಿ ಹಸುಗಳನ್ನು ಕದ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಆಲ್ರೆಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವರು ಸಂತೆಯಲ್ಲಿ ಈ ಹಸುಗಳನ್ನು, ಕದ್ದ ಹಸುಗಳನ್ನು ಮಾರಾಟ ಮಾಡ್ತಾ ಇದ್ರಂತೆ. ಇವರ ಹತ್ರ ಇರ್ತಕ್ಕಂಥ ಒಂದಷ್ಟು ದುಡ್ಡನ್ನು ಸಹ ಈಗ ರಿಕವರ್ ಮಾಡಿಕೊಳ್ಳಲಾಗಿದೆ.